ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಇವತ್ತ ಹೇಳ್ತಾ ಇರೋದೇನಪ್ಪ ಅಂದ್ರೆ ಸಿಂಪಲ್, ರಾಜಕೀಯಕ್ಕೆ ಬಂದು ಯಶಸ್ವಿ ಆಗಬೇಕಂದ್ರೆ ನಿಮ್ಮಲ್ಲಿ ಏನೇನು ಗುಣಗಳಿರಬೇಕು ಅಂತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಬರತಕ್ಕಂಥದ್ದು ಎಲ್ಲ ಪ್ಯೂರ್ಲಿ ನನ್ನ ಅನಿಸಿಕೆ ಆಗಿರುತ್ತದೆ ಹೊರತು ಇನ್ನೇನು ಆಗಿರೋದಿಲ್ಲ. ಪ್ರಸ್ತುತ ರಾಜಕೀಯದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಪ್ರಸ್ತುತ ರಾಜಕೀಯದಲ್ಲಿ ಯಶಸ್ವಿ ಸಿಗ್ಬೇಕಂತಂದ್ರೆ ಅಷ್ಟೇ, ಬಿಟ್ರೆ ಇನ್ನೇನಿಲ್ಲ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ರಾಜಕೀಯ ಅಂದ್ರೆ ಈ 9 ಗುಣಗಳು ನಿಮ್ಮಲ್ಲಿದ್ರೆ ಮಾತ್ರನೇ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಆ 9 ಗುಣ ನೀವು ಬೆಳೆಸ್ಕೊಳ್ಳಿ, ನೀವು ಗ್ಯಾರಂಟಿ ಯಶಸ್ವಿ ಆಗ್ತೀರಾ. ಏನೇನಪ್ಪ ಅಂತಂದ್ರೆ ಪ್ರತಿಯೊಂದನ್ನು ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲನೇದು, ಹಣವಂತರಾಗಿರಬೇಕು. ನೀನು ಬಡವನಾಗಿದ್ರೆ ಇವತ್ತಿನ ರಾಜಕೀಯ ಕ್ಷೇತ್ರದಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಸೊ ನೀನು ಹಣವಂತ ಆಗಿರಲೇಬೇಕು. ಹಂಗಿದ್ರೆ ಮಾತ್ರನೇ ಇವತ್ತಿನ ರಾಜಕೀಯದಲ್ಲಿ ಯಶಸ್ವಿ ಆಗಲಿಕ್ಕೆ ಸಾಧ್ಯ. ಮತ್ತೆ ಸ್ವಾವಲಂಬಿ ಆಗಿರಬೇಕು. ಸ್ವಾವಲಂಬಿ ಅಂದ್ರೆ ಏನು ಗೊತ್ತಾ? ಎರಡನೇ ಪಾಯಿಂಟ್ ಇದು. ಸ್ವಾವಲಂಬಿ ಅಂದ್ರೆ ಯಾರ ಹತ್ರನೂ ಕೂಡ ನೀವು ಕೈ ಚಾಚೋ ಅವಶ್ಯಕತೆ ಇರಬಾರ್ದು. ನಿಮ್ಮದೇ ಒಂದು ಓನ್ ಬಿಸ್ನೆಸ್ ಇರಬೇಕು, ಅದರಿಂದ ದುಡ್ಡು ಬರ್ತಾ ಇರಬೇಕು, ಟರ್ನ್ ಓವರ್ ಮಾಡ್ತಾ ಇರಬೇಕು. ನೀನೇ ನಿನ್ನ ಹತ್ರನೇ ಸ್ವಲ್ಪ ಜನ ಹಣಕ್ಕೆ ಕೈ ಚಾಚಬೇಕು, ಆ ರೀತಿ ನೀನಿರಬೇಕು. ಇದು ಸ್ವಾವಲಂಬನೆ. ಪರಾವಲಂಬಿ ಆಗಿರಬಾರ್ದು, ನೀನು ಸ್ವಾವಲಂಬಿ ಆಗಿರಬೇಕು, ಹಿಂಗಿರ್ಬೇಕು. ಮೂರನೇದು, ಸಾಲ ಕೊಟ್ಟು ಬಿಡಬೇಕು. <laughs> ಇದು ಹೆಂಗ್ ಗೊತ್ತಾ ಸ್ನೇಹಿತರೆ, ನಾನು ಹೇಳ್ತಿರೋದು ನಿಮ್ಗೆ ಉತ್ಪ್ರೇಕ್ಷೆ ಅನ್ನಿಸ್ಬೋದು, ಆದ್ರೂ ಕೂಡ ಪ್ರಸ್ತುತದಲ್ಲಿ ನಿಜನೇ. ನಿಮ್ಮ ಜೊತೆ ಒಂದ 7-8 ಜನ ಗ್ಯಾಂಗ್ ಇರ್ತಾರೆ ಅಂದ್ರೆ ಅವ್ರು ಸಾಲ ಕೇಳಿದಾಗ ಸಾಲ ಕೊಡಬೇಕು. ಒಂದು 10,000 15,000 ಸಾಲ ಕೊಡಬೇಕು. ಏಯ್ ಆರಾಮ ಕೊಡೋ ಸಾಲ, ಆರಾಮ ಕೊಡೋ ಅಂತ ಹೇಳ್ಬಿಟ್ಟು ಕೊಟ್ಟು ಬಿಡಬೇಕು. ಆಗ ಏನ್ ಮಾಡ್ತಾರೆ ಗೊತ್ತಾ, ಸಾಲ ಕೊಡ ಅಂತ ರಿಟರ್ನ್ ಕೊಡ್ತಾರೆ. ಕೊಡಕ್ಕಾಗದವರು ನಿಮ್ಮ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಚೆನ್ನಾಗಿ. ಏ ಒಳ್ಳೆ ಮನುಷ್ಯನಪ್ಪ ಆ ವ್ಯಕ್ತಿ, ಒಳ್ಳೆ ಮನುಷ್ಯನಪ್ಪ ಅಂತ ಹೇಳ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ಲಿಕ್ಕೆ ಶುರು ಆಗ್ತಾರೆ. ಆಗ ನೀನು ಅವ್ರನ್ನೇನು ಅನ್ಬಾರ್ದು, ಅದನ್ನ ರಾಜಕೀಯಕ್ಕೆ ಬಳಸ್ಕೋಬೇಕು. ಅರ್ಥ ಆಯ್ತಾ? ಇದು ಸಾಲ ಕೊಟ್ಟು ಬಿಡಬೇಕು ಮೂರನೇದು. ನಾಲ್ಕನೇದು, ಅವಕಾಶ ಉಪಯೋಗಿಸ್ಕೊಳ್ಳೋ ಚಾಣಾಕ್ಷತೆ ಇರಬೇಕು. ಏನೋ ಒಂದು ನಡೀತಾ ಇದೆ ಅಂದ್ರೆ ಸಮಾಜದಲ್ಲಿ, ಅದರಲ್ಲಿ ನಿನ್ನ ಒಂದು ಅವಕಾಶ ಏನಿದೆ ಅಲ್ಲಿ ಹೋಗ್ಬಿಟ್ಟು ನಿನ್ನ ಒಂದು ಅವಕಾಶವನ್ನ ಸರಿಯಾಗಿ ಉಪಯೋಗಿಸ್ಕೋಬೇಕು. ಅಲ್ಲಿ ನೀನೊಬ್ಬ ಒಳ್ಳೆಯವನು ಅಂತ ತೋರಿಸ್ಕೋಬೇಕು. ಏನೋ ಒಂದು ನಡೀತಾ ಇದೆ, ಏನೋ ಒಂದು ನಡೆದಿರುತ್ತೆ ಅಲ್ಲಿ, ಆದ್ರೆ ನ್ಯಾಯ ಕೊಡಿಸು, ಇಲ್ಲ ಅಂದ್ರೆ ಒಂದು ಒಳ್ಳೆಯವನು ಅನ್ನೋ ರೀತಿಯಾದಂತಹ ಕ್ರೆಡಿಟ್ ಆದ್ರೂ ನೀನು ತಗೋಬೇಕು. ಅದು ಆ ಒಂದು ಚಾಣಾಕ್ಷತೆ ನಿನ್ನಲ್ಲಿದ್ರೆ ರಾಜಕೀಯದಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಮತ್ತೆ ಯಾರಿಗೂ ಕೆಟ್ಟವರಾಗಬಾರ್ದು. ಒಳ್ಳೆಯವನಾಗ್ದಿದ್ರು ಪರವಾಗಿಲ್ಲ, ಈ ಯಾರಿಗೂ ಕೂಡ ಕೆಟ್ಟವರಾಗಬಾರ್ದು.
ಏನಾರ ಒಂದು ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಬೇಕು, ಯಾರಿಗೂ ಕೆಟ್ಟವರಾಗಬಾರ್ದು. ಅದು ಗೊತ್ತಿರುತ್ತೆ ನಿನ್ಗೆ ಅದು ತಪ್ಪು ಅಂತ, ಆದ್ರೂ ಕೂಡ ಅದು ನಂಗೆ ಹೇಳಬಾರ್ದು. ಒಳ್ಳೆಯವನಾಗ ಪ್ರಯತ್ನ ಪಡ್ಬೇಕು ಅಲ್ಲಿ. ಇಲ್ಲ ಅಂದ್ರೆ ಅಡ್ಗೋಡೆ ಮೇಲೆ ದೀಪ ಇಕ್ಕ ಅಂತ ಪ್ರಯತ್ನ ಪಡ್ಬೇಕು. ಅಡ್ಗೋಡೆ ಮೇಲೆ ದೀಪ ಇಟ್ಟಂತ ಮಾತುಗಳು, ಹೇಳಿಕೆಗಳು ಅಂತಾರಲ್ಲ, ಕೆಸರೊಳಗೆ ಒಂದು ಕಂಬ ನಿಲ್ಲಿಸ್ದಂಗೆ ಈ ತರ, ಆ ತರ ಹೇಳಿಕೆಗಳನ್ನ ಕೊಡಬೇಕು. ಎಲ್ಲಾದ್ರೂ ಒಂದ್ ಹತ್ರ ಯಾರಿಗೂ ಕೆಟ್ಟವರಾಗಬಾರ್ದು ಅಲ್ಲಿ. ಮತ್ತೆ ಆರನೇ ವಿಚಾರ ಏನ್ ಗೊತ್ತಾ? ಭಾವನಾತ್ಮಕವಾದ ಮಾತಾಡುವ ಕಲೆ ಗೊತ್ತಿರಬೇಕು ನಿನಗೆ. ಭಾವನಾತ್ಮಕವಾಗಿ ಮಾತಾಡಬೇಕು. ಜನ ನಿನ್ನ ಒಂದು ಭಾಷಣನ, ನೀನು ಹೇಳೋ ಮಾತನ್ನ ಕೇಳಿಬಿಟ್ಟು ಭಾವನಾತ್ಮಕವಾಗಿ ನಿನಗೆ ಅಟ್ರಾಕ್ಟ್ ಆಗಬೇಕು. ವಾವ್, ಒಳ್ಳೆ ಮನುಷ್ಯನಪ್ಪ, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನೆ ನೋಡಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಭಾವನಾತ್ಮಕವಾಗಿ ಉತ್ಪ್ರೇಕ್ಷೆಗೊಳಗಾಗಬೇಕು, ಉದ್ವೇಗಕ್ಕೊಳಗಾಗಬೇಕು ನೀನು ಮಾತಾಡೋ ಮಾತನ್ನ ಕೇಳಿ. ಆ ರೀತಿಯಾಗಿದ್ರೆ ರಾಜಕೀಯಕ್ಕೆ ಬರ್ಬೋದು, ಬಂದು ಯಶಸ್ವಿಯನ್ನ ಕಾಣ್ಬೋದು ಸ್ನೇಹಿತರೆ. ಭಾವನಾತ್ಮಕವಾಗಿ ಮಾತಾಡ್ತಕ್ಕಂಥ ಕಲೆ. ಅತ್ತೆ ಸೊಸೆಯ ಫಾರ್ಮುಲಾ ಗೊತ್ತಿರಬೇಕು, ಇದು ವೆರಿ ವೆರಿ ಇಂಪಾರ್ಟೆಂಟ್. ಅತ್ತೆ ಸೊಸೆಯ ಫಾರ್ಮುಲಾ ಗೊತ್ತಿರಬೇಕು. ಅತ್ತೆ ಸೊಸೆ ಅಂದ್ರೆ ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಇಲ್ಲ, ಅಂದ್ರೆ ಯಾವ ಗಾದೆ, ಯಾವ್ದೋ ಒಂದು ಗಾದೆ ಹೇಳ್ತಾರಲ್ಲ, ಆರಿ ಬಂದ್ರೆ ಅತ್ತೆ ಕಡೆ, ಮೂರು ಬಂದ್ರೆ ಸೊಸೆ ಮಾವನ ಕಡೆ, ಅದೇನು ಹೇಳ್ತಾರಲ್ಲ, ಆರಿ ಬಂದ್ರೆ ಅತ್ತೆ ಕಡೆ, ಮೂರು ಬಂದ್ರೆ ಮಾವನ ಕಡೆ ಅಂತ. ಆ ಒಂದು ಗಾದೆಯ ಮಾತಿನಂತೆ ನಡ್ಕೊಳ್ತಕ್ಕಂತಹ ಆ ಫಾರ್ಮುಲಾ ಗೊತ್ತಿರ್ಬೇಕು ನಿಂಗೆ. ಗೊತ್ತಿದ್ರೆ ಸಾಲದು, ಆ ರೀತಿ ನಡ್ಕೊಳ್ತಕ್ಕಂಥ ಚಾಣಾಕ್ಷತೆ ನಿಂಗೆ ಇರಬೇಕು. ಅಂದ್ರೆ ಈಗ ಹೆಂಗೆ ಅಂದ್ರೆ ಎಷ್ಟೋ ಜನ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಹೋದ್ರು, ಕಾಂಗ್ರೆಸ್ ಆಗಿದ್ದಾರೆ ಬಿಜೆಪಿಗೆ ಬಂದ್ರು, ಈ ರೀತಿ ಅದ್ನ 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಮಾವನ ಕಡೆ ಅಂತಾರಲ್ಲ, ಅದು ಗಾದೆ ಸರಿಯಾಗಿ ಬರ್ತಾ ಇಲ್ಲ. ಆ ರೀತಿಯಾದಂಥ ಫಾರ್ಮುಲಾ ಬರೀ ಗೊತ್ತಿದ್ರೆ ಸಾಲದು, ಆ ರೀತಿಯಾಗಿ ಪ್ರಾಯೋಗಿಕವಾಗಿ ನೀನು ಮಾಡುವಂಥ ಕಲೆ ನಿನ್ನಲ್ಲಿದ್ರೆ ಮಾತ್ರನೇ ರಾಜಕೀಯದಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಆಮೇಲೆ ಎಂಟನೇ ಒಂದು ವಿಷಯ ಈಗಾಗಲೇ ಹೇಳಿದ್ದೀನಿ, ಬಟ್ ಇನ್ನೂ ಅದೇ ರಿಪೀಟ್ ಆಗುತ್ತೆ, ಇನ್ನೂ ಸ್ವಲ್ಪ ಒಂದು ಅಪ್ಡೇಟ್ ವರ್ಷನಲ್ಲಿ ಹೇಳ್ತೀನಿ. ಏನಪ್ಪಾ ಅಂದ್ರೆ ಯಾವ ಸಂದರ್ಭದಲ್ಲಿ ಹೇಗೆ ಮಾತಾಡಬೇಕು ಅನ್ನೋ ಕಲೆ ಗೊತ್ತಿರಬೇಕು, ಇದು ವೆರಿ ಇಂಪಾರ್ಟೆಂಟ್. ಈಗ ಕೆಲವೊಂದು ಸಂದರ್ಭ ಇರುತ್ತೆ, ಅದು ಈ ಸುಳ್ಳು ಹೇಳ್ಬೇಕಾಗುತ್ತೆ ಆ ಸಂದರ್ಭದಲ್ಲಿ. ಆಮೇಲೆ ಕೆಲವೊಂದು ಟೈಮಲ್ಲಿ ತಪ್ಪಿನ ಕಡೆನೇ ಸಪೋರ್ಟ್ ಮಾಡ್ಬೇಕಾಗುತ್ತೆ. ನೀನು ಒಳ್ಳೆಯವನಾಗಕ್ಕೆ ಹೋದ್ರೆ ನಿಜಕ್ಕೂ ಇವತ್ತಿನ ರಾಜಕೀಯದಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಟೈಮು ಏಯ್ ಕಣೋ ಅವಂದೇ ಸರಿ ಕಣೋ ಅಂತ ಅನ್ಬೇಕು. ಆಮೇಲೆ ಅವ್ರು ಹೋದ್ಮೇಲೆ ಹೇಳ್ಬೇಕು, ಮಗ ಅವ್ರು ಮಾಡ್ತಿರೋ ತಪ್ಪು ಅಂತ ಗೊತ್ತಾಯ್ತು, ಆದ್ರೆ ಏನೂ ಮಾಡೋಕ್ಕಾಗಲ್ವಲ್ಲೋ, ನಾನು ಅವಾಗ ಮಾತಾಡ್ರೆ ಸರಿ, ಈ ಥರ ಇವನ ಕಡೆಗೂ ತ್ಯಾಪೆ ಹಚ್ಚೋ ಅಂತ ಕೆಲಸ ಗೊತ್ತಿರ್ಬೇಕು. ಆಮೇಲೆ ಅಲ್ಲಿ ಒಟ್ಟಿನಾಗೆ ಇಬ್ಬರಿಗೂ ಒಳ್ಳೆಯವರಾಗಬೇಕು, ಯಾರಿಗೂ ಕೆಟ್ಟವರಾಗಬಾರ್ದು ಅನ್ನೋ ಒಂದು ಇದು ಗೊತ್ತಿರಬೇಕು. ಅಂದ್ರೆ ಅದೇ ಯಾವ ಸಂದರ್ಭದಲ್ಲಿ ಹೇಗೆ ಮಾತಾಡಬೇಕು ಅನ್ನೋ ಜ್ಞಾನ ಇರಬೇಕು ಅಂತಂದ್ರೆ, ಅದೇ ಈಗ ಯಾರೋ ಒಬ್ರು ಜಗಳಾಡ್ಕೊಂಡ್ ಬರ್ತಾರೆ, ಇಬ್ರು ಕಡೆಗೂ ಮಾತಾಡಿರ್ಬೇಕು, ಅರ್ಥ ಆಯ್ತಾ? ಆ ಥರ ಗುಣ ನಿನ್ನಲ್ಲಿದ್ರೆ ಮಾತ್ರ ರಾಜಕೀಯದಾಗ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಅವಾಗ ನೀನು ರಾಜಕೀಯಕ್ಕೆ ನಿಂತರೂ ಕೂಡ ಇಬ್ರು ಓಟ್ ಹಾಕ್ತಾರೆ. ನಾನು ಯಾವುದೋ ಒಂದು ಬುಕ್ ನೋಡ್ಕೊಂಡು ಹೇಳಿರೋದಲ್ಲ, ನಾನೇ ಟೈಪ್ ಮಾಡಿಕೊಂಡು ಹಳೆ ಫೋನಲ್ಲಿ ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂದ್ರೆ ಮಾತಾಡ್ಬೇಕಾದ್ರೆ ಇವೆಲ್ಲ ಮರ್ತೋಗ್ತವೆ ಅಂತ ಅದನ್ನ ನೋಡ್ಕೊಂಡು ಹೇಳ್ತಾ ಇರೋದು ಸ್ನೇಹಿತರೆ. ಒಂಬತ್ತನೇದು, ಯಾರಾದರೂ ನಿಮ್ಮ ಮೇಲೆ ಆರೋಪ ಮಾಡಿದರೆ ಪ್ರತ್ಯಾರೋಪ ಮಾಡುವ ಕಲೆ ಗೊತ್ತಿರಬೇಕು. ಇದು very very important of in this field. <laughs> ತುಂಬಾ ತುಂಬಾ ಮುಖ್ಯವಾದಂತಹ ಒಂದು ಅಂಶ ಈ ಒಂದು ಕ್ಷೇತ್ರದಲ್ಲಿ. ಏನಪ್ಪಾ ಅಂದ್ರೆ, ಯಾರಾದರೂ ನಿಮ್ಮ ಮೇಲೆ ಆರೋಪ ಮಾಡಿರ್ತಾರೆ, ನೀವು ಎಗೈನ್ ಅವ್ರ ಮೇಲೆ ಏನಾದರೂ ಪ್ರತ್ಯಾರೋಪ ಮಾಡಬೇಕು. ಏಯ್ ನೀನೇನೋ ಅವಾಗ ಹಂಗೆ ಮಾಡಿದ್ದೆ, ನಿಂದು ಗೊತ್ತು ಬಿಡಲೇ, ನೀನು ಅವಾಗೆಲ್ಲ ಹಂಗೆ ಮಾಡಿದ್ದೆ, ನಿಂದು ತೆಗಿಲ್ಲ ನಿಂದು. ಈಗ ರಾಜಕಾರಣಿಗಳೆಲ್ಲ ಅದೇ ತಾನೇ ಮಾಡೋದು. ಆ ಒಂದು ಕಲೆ ನಿಮ್ಮಲ್ಲಿ ಗೊತ್ತಿರಬೇಕು. ಇಷ್ಟೆಲ್ಲ ಇದ್ರೆ ಈ ರಾಜಕೀಯದಲ್ಲಿ ಇಂಪ್ರೂವ್ ಆಗ್ಬೋದು. ಮತ್ತೆ ಈ ಇನ್ನೊಂದು ಹಂತಕ್ಕೆ ಹೋಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಈ ಒಂದು ಪಾಯಿಂಟ್ನ, ಯಾರಾದರೂ ನಿಮ್ಮ ಮೇಲೆ ಆರೋಪ ಮಾಡಿದ್ರೆ ಪ್ರತ್ಯಾರೋಪ ಮಾಡುವ ಕಲೆ ಗೊತ್ತಿರಬೇಕು ಅನ್ನೋದಕ್ಕೆ, ಈಗ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಮಾತಾಡ್ತೀಯ, ಅದು ಬಾಯಿ ಬಿಟ್ಟೆಲ್ಲ ಹೇಳಕ್ ಹೋಗಲ್ಲ, ಹೇಳಕ್ ಹೋದ್ರೆ ಅವೆಲ್ಲ ಕಾಂಟ್ರವರ್ಸಿಗಳಾಗ್ಬಿಡ್ತವೆ. ಯಾವುದಾದ್ರೂ ಒಂದು ವಿಷಯ, ಏಯ್ ನೋಡ್ರಿ ಅಲ್ಲಿ ಹಂಗೆ ಮಾಡಿದ್ದಾರೆ, ನಿಮ್ಮ ಕಾನೂನು ವ್ಯವಸ್ಥೆ ಗೊತ್ತಾಗಲ್ವೇನೋ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಿನ್ನ ಮೇಲೆ ಏನಾದರೂ ಆರೋಪ ಮಾಡಿದ್ರೆ, ಏಯ್ ಹಂಗಾರೆ ಅವಾಗ ಹಿಂದೆ ಆ ಪ್ರಕರಣ ಆಗಿತ್ತಲ್ಲ ಅದ್ರ ಬಗ್ಗೆ ನೀನು ಮಾತಾಡ್ದೇನೋ, ಅದ್ರ ಬಗ್ಗೆ ಮಾತಾಡೋ, ಇದ್ರ ಬಗ್ಗೆ ಮಾತಾಡೋ, ಈ ಥರ ಕೇಳತಕ್ಕಂತಹ ಒಂದು ಕಲೆ ನಿನ್ನಲ್ಲಿದ್ರೆ ನೀನು ಯಶಸ್ವಿ ಆಗ್ತೀಯ. ಸಿಂಪಲ್ ಆಗಿ ಇನ್ನೊಂದು ಗಾದೆ ಮಾತು ಹೇಳ್ತಾರಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಾರಲ್ಲ, ಆ ರೀತಿಯಾದಂಥ ಫಾರ್ಮುಲಾ ಇಲ್ಲಿ ವರ್ಕೌಟ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದೆಲ್ಲ ಕೂಡ ಒಂದು ನನ್ನ ಅನಿಸಿಕೆಯಾಗಿದ್ದು, ಯಾರನ್ನು ನೋವು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇಲ್ಲ. ಪ್ರಸ್ತುತ ಸನ್ನಿವೇಶದಲ್ಲಿ ರಾಜಕೀಯದಲ್ಲಿ ಯಾವ ರೀತಿ ಯಶಸ್ವಿಯಾಗಬೇಕು ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. Because ಯಾಕಪ್ಪ ಅಂತಂದ್ರೆ ನಾನು ಇಲ್ಲಿ ಯಾರ ಹೆಸರು ಹೇಳಿಲ್ಲ, ಸದ್ಯದ ರಾಜಕೀಯ ನಡೀತಿರೋದೇ ಹಾಗೆ ಅಲ್ವಾ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಜ್ಞಾನವಂತನಾಗಿರ್ಬೇಕು ನೀನು, ಜ್ಞಾನವಂತನಾಗಿರ್ಬೇಕು. ಆ ಜ್ಞಾನವನ್ನ ಇಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥ ಕಲೆ ನಿನ್ನಲ್ಲಿರ್ಬೇಕು. 10ನೇ ಪಾಯಿಂಟು, ಜ್ಞಾನವಂತನಾಗಿರ್ಬೇಕು, ಆ ಜ್ಞಾನವನ್ನ ಉಪಯೋಗಿಸ್ಕೊಳ್ತಕ್ಕಂಥ ಕಲೆ ಗೊತ್ತಿರಬೇಕು. ಮತ್ತೆ 11ನೇ ಪಾಯಿಂಟ್ ಹೇಳ್ತೀನಿ ಕೇಳಿ, ನಿನ್ನ ಎದುರಾಳಿಯ ಮನಸ್ಸನ್ನು ಕುಗ್ಗಿಸುವ ಕೆಲಸ ನಿನ್ನಿಂದ ಆಗಬೇಕು. ಹಂಗಿದ್ರೆ ಮಾತ್ರ ರಾಜಕೀಯದಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. 12ನೇ ಪಾಯಿಂಟ್ನ ಒಂದು ಹೇಳ್ತೀನಿ ಕೇಳಿ, ನೀವು ಯಾವುದೇ ಕಾರಣಕ್ಕೂ ತಾಳ್ಮೆಯನ್ನ ಕಳ್ಕೋಬಾರದು.
ಉದ್ವೇಗಕ್ಕೆ ಒಳಗಾಗಿ ಮಾತಾಡಬಾರ್ದು. ತಾಳ್ಮೆಯಿಂದ ಆನ್ಸರ್ ಮಾಡಬೇಕು ಎಲ್ಲದಕ್ಕೂ. ತಾಳ್ಮೆಯಿಂದ ಆನ್ಸರ್, ತಾಳ್ಮೆ, ತಾಳ್ಮೆ, ತಾಳ್ಮೆಯಿಂದ ಆನ್ಸರ್ ಮಾಡಬೇಕು. ಇದು ರಾಜಕೀಯ ಪ್ರಸ್ತುತ ರಾಜಕೀಯಕ್ಕೆ ಬಂದ್ರೆ ಯಶಸ್ವಿ ಆಗಬೇಕು ಅಂದ್ರೆ ಇದು ರಾಜಕೀಯದ ಯಶಸ್ವಿ ಸೂತ್ರಗಳು ಅಕಾರ್ಡಿಂಗ್ ಟು ಮೀ, ನನ್ನ ಪ್ರಕಾರ. ನೀನ್ ಹೆಂಗೆ ಹೇಳ್ತೀಯಪ್ಪ ಇವೆಲ್ಲವ ಅಂದ್ರೆ, ಪ್ರಸ್ತುತ ಸನ್ನಿವೇಶದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಆಗ್ತಾ ಇರತಕ್ಕಂತಹ ವಿದ್ಯಮಾನಗಳನ್ನ ನೋಡಿಕೊಂಡು ನಾನು ಈ ರೀತಿ ಹೇಳ್ತಾ ಇದ್ದೇನೆ. ಇಲ್ಲಿ ಯಾರನ್ನು ಬ್ಲೇಮ್ ಮಾಡೋ ಉದ್ದೇಶ ಇಲ್ಲ. ಈ ರೀತಿಯಾಗೆಲ್ಲ ಇದ್ರೆ ಬನ್ನಿ, ಇಲ್ಲ ಅಂದ್ರೆ ಆರಾಮಾಗಿ ಮಲ್ಲಿರಿ, ಅರ್ಧಂಬರ್ಧ ಕಾಲಿಟ್ಟು ಸುಮ್ಮನೆ ಹಣ ಹಾಳು ಮಾಡ್ಕೊಳ್ಬೇಡಿ, ಹೆಸರಾಳು ಮಾಡ್ಕೊಳ್ಬೇಡಿ, ಸುಮ್ಮನೆ ಮನೇಲಿ ಕೂತ್ಕೊಂಡಿದ್ಬಿಡಿ. ಸರಿಯಾ? ಏನು ಮಾಡೋಕ್ಕಾಗಲ್ಲ. ರಾಜಕಾರಣಿಗಳಿಗೂ ಕೂಡ ಇದರ ಅನಿವಾರ್ಯತೆ, ಹಿಂಗಿದ್ರೇನೆ ರಾಜಕೀಯ ಮಾಡೋಕ್ಕಾಗೋದು, ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ. ಹೇಳಿ. ಇನ್ನೂ ಒಂದು ಪಾಯಿಂಟ್ ಹೇಳ್ತಾ ಹೋದ್ರೆ ಬೇಜಾನ್ ಸಿಗ್ತವೆ. ಇನ್ನೂ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಯಾವ್ದಾದ್ರೂ ಒಬ್ಬ ವ್ಯಕ್ತಿನೇ ರಾಜಕೀಯದಲ್ಲಿ ಅಷ್ಟೇ ದ್ವೇಷ ಮಾಡ್ಕೋಬೇಕು, ಪರ್ಸ್ನಲಿ ದ್ವೇಷ ಮಾಡ್ಕೋಬಾರ್ದು. ಇದು ಕೂಡ ಒಂದು ಪಾಯಿಂಟ್ ಇದೆ ರಾಜಕೀಯದಲ್ಲಿ. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ ಈ ಒಂದು ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗಾಗಿ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ಈ ಒಂದು ಚಾನಲ್ನ, ಈ ಒಂದು ವಿಡಿಯೋವನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಪ್ಪ. ನಿಮ್ಮ ಸಬ್ಸ್ಕ್ರಿಪ್ಷನ್ಗಾಗಿ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಮುಗಿಸ್ತೀನಿ. ಮತ್ತೊಮ್ಮೆ ಜೈ ಕರ್ನಾಟಕ ಮಾತೆ ಅಂತ ಹೇಳ್ತಾ ಈ ವಿಡಿಯೋ ಕ್ಲೋಸ್ ಆಗುತ್ತೆ.